ಕುಶಾಲನಗರ ತಹಶೀಲ್ದಾರ್ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಅನುಚಿತವಾಗಿ ಮಾತನಾಡಿ ಬೆದರಿಕೆ ಹಾಕಿದ್ದಾರೆ ಎಂದು ಐಎನ್ಟಿಯುಸಿ ಜಿಲ್ಲಾಧ್ಯಕ್ಷ ಬಿಡಿ ಅಣ್ಣಯ್ಯ ಆರೋಪ ಮಾಡಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅಣ್ಣಯ್ಯ, ಇದೇ ಇಪ್ಪತ್ತೈದರಂದು ಕುಶಾಲನಗರ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಲಿದ್ದು, ಚುನಾವಣೆಯಲ್ಲಿ ನಾಮನಿರ್ದೇಶಿತ ಸದಸ್ಯರಿಗೆ ಮತದಾನ ಹಕ್ಕು ನೀಡಿರುವುದನ್ನು ಖಂಡಿಸಿ ಸೆಪ್ಟೆಂಬರ್ ಇಪ್ಪತ್ತರಂದು ಬಿಜೆಪಿಯು ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ನಡೆಸಿದೆ. ಇದೇ ವೇಳೆ ಸ್ಥಳಕ್ಕೆ ಬಂದ ಆರ್ ಅಶೋಕ್ ತಹಶೀಲ್ದಾರ್ ವಿರುದ್ಧ ಏಕವಚನದಲ್ಲಿ ಬಾಯಿಗೆ ಬಂದಂತೆ ನಿಂದಿಸಿದ್ದಾರೆ. ನೀನು ಎಲ್ಲಿಗೆ ಹೋದರೂ ಬಿಡುವುದಿಲ್ಲ ಎಂದು ಬೆದರಿಕೆ ಹಾಕಿದ್ದಾರೆ. ಅಶೋಕ್ ಅವರ ವರ್ತನೆ ಖಂಡನೀಯ ಎಂದು ಅಣ್ಣಯ್ಯ ಹೇಳಿದರು. ಇಂತಹ ಪ್ರವೃತ್ತಿ ಬಿಜೆಪಿಯವರಿಗೆ ಸಾಮಾನ್ಯ ಎಂಬಂತಾಗಿದೆ. ಕೊಡಗಿನಲ್ಲಿ ಬಿಜೆಪಿ ಅವಧಿಯಲ್ಲಿ ಆಗದ ಅಭಿವೃದ್ಧಿ ಕಾರ್ಯಗಳು ಕಾಂಗ್ರೆಸ್ನ ಇಬ್ಬರು ಶಾಸಕರ ನೇತೃತ್ವದಲ್ಲಿ ಸಾಕಾರಗೊಳ್ಳುತ್ತಿವೆ. ವಿರಾಜಪೇಟೆ, ಗೋಣಿಕೊಪ್ಪ ಭಾಗದಲ್ಲಿ ಎಂದೂ ಕಾಣದ ಅಭಿವೃದ್ಧಿಯಾಗುತ್ತಿದೆ. ಇದನ್ನು ಸಹಿಸದ ಬಿಜೆಪಿ ಚಡಪಡಿಕೆಯಿಂದ ಇಂತಹ ವರ್ತನೆ ತೋರುತ್ತಿದೆ ಎಂದು ಅಣ್ಣಯ್ಯ ಆರೋಪಿಸಿದರು. ಇನ್ನಾದರೂ ಬಿಜೆಪಿಯು ಸರ್ಕಾರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಗೌರವಯುತವಾಗಿ ಕಾಣಬೇಕೆಂದು ವಿನಂತಿಸಿದರು. ಇದೇ ಪ್ರವೃತ್ತಿ ಮುಂದುವರೆದರೆ ಜನರೇ ನಿಮಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಅವರು ಬಿಜೆಪಿಗೆ ಎಚ್ಚರಿಕೆ ನೀಡಿದರು. ಅಶೋಕ್ ಅವರ ವರ್ತನೆ ಬಗ್ಗೆ ಸಿಎಂ ಗಮನಕ್ಕೆ ತರಲಾಗುವುದು ಎಂದು ಹೇಳಿದ ಅಣ್ಣಯ್ಯ, ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಎರಡು ಸ್ಥಾನಗಳನ್ನು ಗೆಲ್ಲಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ತಾಲೂಕು ತಹಸೀಲ್ದಾರ್ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ವಿಚಾರ ಏನು ಅಂತ ಹೇಳಿದ್ರೆ, ತಹಸೀಲ್ದಾರ್ ಅವರು ನಾಮನಿರ್ದೇಶಿತ ಸದಸ್ಯರಿಗೆ ಹಕ್ಕನ್ನು, ಮತ ಹಾಕುವ ಹಕ್ಕನ್ನು ಚಲಾಯಿಸಲು ಅನುಮತಿ ಕೊಟ್ಟಿದ್ದಾರೆ ಅಂತ, ಅಂದರೆ ಕಾನೂನು ವಿರುದ್ಧ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳಿ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಾರೆ. ಇದರ ಸಂಬಂಧವಾಗಿ ಸಂಜೆ ನಮ್ಮ ಕರ್ನಾಟಕ ರಾಜ್ಯದ ವಿರೋಧ ಪಕ್ಷದ ನಾಯಕರು ಆರ್ ಜಗದೀಶ್, ಯಾರು ಅಶೋಕ್ ಸಾಹೇಬ್ರವರು ಭೇಟಿಯನ್ನು ನೀಡ್ತಾರೆ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಬಂದು ತಹಸೀಲ್ದಾರ್ರವ್ರನ್ನ ಕರೆದು ಬಾಯಿಗೆ ಬಂದಂಗೆ, ನೀನು ಎಷ್ಟು ಓದಿದ್ದೀಯಾ, ನೀನು ಯಾವ ಊರು, ನಿನಗೆ ಯಾರು ಹೇಳ್ ಯಾವನು ಹೇಳ್ಕೊಟ್ಟವನು, ಯಾವನು ಹೇಳ್ಕೊಟ್ಟಂಗೆ ನೀನೆಲ್ಲ ಮಾಡ್ತಿದ್ದೀಯಾ ಅನ್ನುವಂಥ ಮಾತುಗಳನ್ನು ಏಕವಚನದಲ್ಲಿ ಅವ್ರನ್ನ ನಿಂದಿಸಿ, ಅವರನ್ನು ಸಾರ್ವಜನಿಕರ ಎದುರುಗಡೆ ಅವಮಾನ ಮಾಡಿ, ಅವನು ಅವರ ಬಗ್ಗೆ ತುಚ್ಛವಾಗಿ ಮಾತಾಡುವಂಥದ್ದನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಭಾಳ ತೀವ್ರವಾಗಿ ಖಂಡಿಸ್ತದೆ. ಇದರ ಸಂಬಂಧ ಇವರಿಗೆ ಮೇಲೆ ಒಂದು ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಬರೆಯುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಅವರು ವಿರೋಧ ಪಕ್ಷದ ನಾಯಕರಾಗಿ ಇಂಥ ಒಂದು ಮಾತುಗಳನ್ನ ಆಡುವಂಥದ್ದು, ಅಧಿಕಾರಿಗಳನ್ನು ಏಕವಚನದಲ್ಲಿ ನಿಂದಿಸುವಂಥದ್ದು, ಅವಮಾನಿಸುವಂಥದ್ದು, ಅದನ್ನು ತೀವ್ರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ. ಮತ್ತು ಈ ಕೊಡಗಿನ ಜನ ಮತ್ತು ಈ ರಾಜ್ಯದ ಜನ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ, ಇಂಥ ಮಾತುಗಳನ್ನ ಸಹಿಸೋದಿಲ್ಲ. ಇವರಿಗೆ ಈ ಕಳೆದ ಚುನಾವಣೆಯಲ್ಲಿ ಕೂಡ ಬಿ ಜೆ ಪಿಯವರಿಗೆ ರಾಜ್ಯದ ಜನ, ಕೊಡಗಿನ ಜನತೆ ತಕ್ಕ ಪಾಠ ಕಲಿಸಿದ್ದಾರೆ. ಆದರೂ ಕೂಡ ಇವರು ಬುದ್ಧಿ ಕಲಿಯದೆ ಒಬ್ಬ ವಿರೋಧ ಪಕ್ಷ ನಾಯಕರು, ಅವರು ಆ್ಯಕ್ಚುಲಿ ಶ್ಯಾಡೋ ಸಿ ಎಂ, ಇಂಥ ಒಂದು ನಾಯಕರ ಮಾತಲ್ಲಿ ಇಂಥ ಒಂದು ಮಾತುಗಳು ಬರುವಂಥದ್ದು ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನಮ್ಮ ಸಾರ್ವಜನಿಕರೇ ಅವರಿಗೆ ಬುದ್ಧಿ ಹೇಳುವಂಥ ಸಮಯ ಬರ್ತದೆ. ಹಾಗಾಗಿ ಬಿ ಜೆ ಪಿಯವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಕೊಡಗಿನಲ್ಲಿ ಭಾಳ ಅಭಿವೃದ್ಧಿ ಕೆಲಸಗಳಾಗ್ತಿದೆ. ಎರಡು ಜನ ಶಾಸಕರು, ನಮ್ಮ ಪೊನ್ನಣ್ಣನವರು, ಯುವ ನಾಯಕರು ಮಂತರ್ಗೌಡರವರು ಈ ಒಂದೂವರೆ ವರ್ಷದಲ್ಲಿ ಬಹಳ ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ. ನೀವು ವಿರಾಜಪೇಟೆ ಭಾಗದಲ್ಲಿ ನೋಡಿರ್ಬೋದು, ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್ ಆಗ್ತಿದೆ, ಮತ್ತು ಕಾವೇರಿ ಕಾಲೇಜು ಇದರಲ್ಲಿ ಚರಂಡಿಗಳ ವ್ಯವಸ್ಥೆ, ಫುಟ್ಪಾತ್ ವ್ಯವಸ್ಥೆ, ಮತ್ತು ವಿರಾಜಪೇಟೆ ಪಟ್ಟಣದಲ್ಲಿ ಫುಟ್ಪಾತಿನ ವ್ಯವಸ್ಥೆ, ಚರಂಡಿಗಳ ವ್ಯವಸ್ಥೆ, ಮತ್ತು ಬಹಳ ರಸ್ತೆಗಳ ಅಭಿವೃದ್ಧಿ ಬಹಳ ವೇಗವಾಗಿ ಸಾಗ್ತಾ ಇದೆ. ಕಡಿಮೆ ಅಂತ ಹೇಳಿದ್ರೆ ಒಂದೂವರೆ ವರ್ಷದಲ್ಲಿ ಮುನ್ನೂರೈವತ್ತರಿಂದ ನಾನ್ನೂರು ಕೋಟಿಗಳಷ್ಟು ರೂಗಳನ್ನು ನಮ್ಮ ಜಿಲ್ಲೆ ಎರಡು ಶಾಸಕರು ತಂದಿದ್ದಾರೆ. ಇದನ್ನು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಬಿ ಜೆ ಪಿ ಅವರಿಗೆ. ಏನಪ್ಪ, ನಾವು ಮೂವತ್ತು ವರ್ಷದಲ್ಲಿ ಮಾಡ್ತಾ ಇರುವಂಥ ಒಂದು ಅಭಿವೃದ್ಧಿಯನ್ನು ಒಂದೂವರೆ ವರ್ಷದಲ್ಲಿ ಈ ಕಾಂಗ್ರೆಸ್ ಶಾಸಕರು ಮಾಡಿಬಿಟ್ಟಿದ್ದಾರಲ್ಲ ಅನ್ನುವಂಥ ಅವರು ಚಡಪಡಿಕೆಯಲ್ಲಿ ಒದ್ದಾಡ್ತಿದ್ದಾರೆ. ಇನ್ನು ನಾವಿನ್ನೂ ನಮ್ಮ ರಾಜಕೀಯ ಭವಿಷ್ಯ ಏನಾಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಭಾಳ ಇಂಥ ಕೆಲಸಗಳು, ಇಂಥ ಬೇಡದ ಹೇಳಿಕೆಗಳನ್ನ ಕೊಟ್ಕೊಂಡು, ಅವ್ರಿಗೆ ವೃತ್ತಿನೇ ಅದು, ಬೇರೆ ಇನ್ಯಾವ ವೃತ್ತಿನೂ ಇಲ್ಲ ಅವರಿಗೆ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸನ್ನು ನಿಂದಿಸಬೇಕು, ಕಾಂಗ್ರೆಸ್ ಅವರಿಗೆ ಬೈಬೇಕು, ಕಾಂಗ್ರೆಸ್ ವಿರುದ್ಧ ಅವಹೇಳನಕಾರಿ ಮಾತಾಡಬೇಕು, ಅಧಿಕಾರಿಗಳನ್ನ ಬೈಬೇಕು, ಅಧಿಕಾರಿಗಳ ವಿರುದ್ಧ ಹಾರಾಡಬೇಕು, ಇಂಥದೇ ಕೆಲಸ ಬಿ ಜೆ ಪಿ ಅವರಿಗೆ.
ಗೋಷ್ಠಿಯಲ್ಲಿ ಐಎನ್ಟಿಯುಸಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಮಿನಾಜ್ ಪ್ರವೀಣ್, ಮುಖಂಡರಾದ ಮಲ್ಲೇಶ್, ಕೆಕೆ ಸೋಮಣ್ಣ ಮತ್ತು ಕೆಪಿ ಸೋಮಣ್ಣ ಉಪಸ್ಥಿತರಿದ್ದರು.